ಬಗ್ಗೆ ಹೇಳಿದ್ರಿ ಸರ್. ಈಗ ನಾವು ಅಲ್ಲಿ ಕೂತಿದ್ದೆ ಅವಾಗ ನಾನು ಕೂಡ ಹಿಂಗೆ ಮಾತಾಡಿದಾಗ ನನ್ಗೆ ಸಿ ಐ ಡಿ ನೋಟಿಸ್ ಕೊಟ್ರಲ್ಲ.
ನಾವು ಡಿಬೇಟ್ ನಾವೊಂದು ಡಿಬೇಟ್ ಮತ್ತೆ ಇಟ್ಕೊಲ್ವಾ?
ನಾನು ಮಾಧ್ಯಮದಲ್ಲಿ ಏನಿದೆ, ನೀವೇ ಇವತ್ತು ಪೇಪರ್ ತೆಗ್ದು ಮಾತಾಡ್ತಾ ಇದ್ರಲ್ಲ, ಅದೇ ಪೇಪರ್ ತೆಗ್ದು ನಾನು ಮಾತಾಡಿದ್ದೆ. ಅವಾಗ ಸಿ ಐ ಡಿ ಇಂದ ನನಗೆ ಎರಡ್ ಸರಿ ನೋಟಿಸ್ ಅಧ್ಯಕ್ಷರೇ ಬಂದು, ಎಲ್ಲಿಂದ ಬಂತು ಮಾಹಿತಿ, ಹೇಗ್ ಬಂತು?
ಆಯ್ತು,
ಅಲ್ಲಿದ್ದಾಗ ಒಂದ್ ಕಾನೂನು, ಇಲ್ಲಿದ್ದಾಗ ಒಂದ್ ಕಾನೂನು, ಅದ್ ಹೇಗೆ ಸರ್?
ಈಗ ಅದ ಈಗ ನಾನು
ಅವಾಗ ಇವಾಗ ನಿಮ್ ರೈಟ್ಸ್, ಅವಾಗ ನನ್ ರೈಟ್ಸ್ ಇರ್ಲಿಲ್ವಾ? ಆ ಹೇಳ್ತಾ ಇರೋದಷ್ಟೇ.
ವಿಧಾನಸಭೆಯಲ್ಲೇ ಅಲ್ಲ ಆಗಿರೋದು, ನೀವು ಆಚೆ ಪ್ರೆಸ್ ಮೀಟ್ ಮಾಡಿರೋದು
ಈ ಮನೆ ನಡೆದುಕೊಂಡು ಬಂದ ದಾರಿನೇ
ಆಚೆನೂ ಮಾಡಿದೀನಿ.
ಕೊಟ್ಟಿರೋದು,
ಇದು
ಹಂಗೈತಿ.
ಅಲ್ಲೇ ಉತ್ತರ ಕೊಡಿ ನೀವು.
ಏನ್ ಮಾಡಿದೆ ಸರ್?
ಇದು
ಇದಕ್ಕೆಲ್ಲ ನಾನು
ಏನ್ ಮಾಡಿದೆ ಹೇಳ್ರಿ?
ವಿಧಾನಸಭೆ,
ಇದಕ್ಕೆಲ್ಲ ನಾನು ಉತ್ತರ
ಹೇಗ್ ಏನ್ ಮಾಡಿದ್ದಾರೆ ಹೇಳಿ.
ಇದಕ್ಕೆ ಆದಂತ ನಿಯಮ ಇದೆ,
ಕೊಡ್ತೇನೆ.
ನೀವೇನ್ ನೀವು ಇದೆಲ್ಲ ಏನ್ ಹೇಳ್ತಾ ಇದ್ರಲ್ಲ, ಫಸ್ಟ್ ಪ್ರೆಸ್ ನಲ್ಲಿ
ರೂಲ್ಸ್ ಇದೆ. ವಿರೋಧ ಪಕ್ಷವಾಗಿ ನಾವೇನ್
ಪ್ರಿಯಾಂಕ್
ಹೇಳ್ಬಿಟ್ಟೆ
ಮಾತಾಡ್ಬೇಕು ಅಂತ
ಅವರೇ,
ಆಮೇಲೆ ಇಲ್ಲಿ ಬಂದಿರೋದು.
ನೀವೆಲ್ಲ ಡೈರೆಕ್ಟ್ ಮಾಡೋದು,
ಪ್ರಿಯಾಂಕ್,
ನೀವು ಕೂಡ ಫಸ್ಟ್ ಪ್ರೆಸ್ ನಲ್ಲಿ
ನೀವೆಲ್ಲ ಡೈರೆಕ್ಟ್ ಮಾಡೋದು.
ಇದ
ನಮ್ಗೆ ರೈಟ್ಸ್ ಇದೆ,
ಹೇಳ್ಬಿಟ್ಟೆ ಇಲ್ಲಿ ಬಂದಿರೋದು.
ಇದಕ್ಕೆಲ್ಲ
ನಾವು ಮಾತಾಡ್ತೀರಿ.
ಇವಾಗ ಸಡನ್ ಆಗಿ ಜ್ಞಾನೋದಯ ಆಗ್ಬಿಟ್ಟು ಒಬ್ಬ ಸದಸ್ಯನ ನಿಮ್ಗೆ ರೈಟ್ಸ್ ನೆನ್ ಬಂದ್ಬಿಡುತ್ತೆ.
ನಿಮಗೆ ಆಡಳಿತ ಪಕ್ಷ ಪೇಷನ್ಸ್ ಇರ್ಬೇಕ್ರಿ. ಬಿ ಪಿ
ಒಂದ್
ಇಲ್ಲಿ
ಬಂದಂಗೆ ಶುಗರ್ ಬಂದಂಗೆ
ನಿಮಿಷ
ನಿಮ್ಮಿದ್ದಾಗ ಎಲ್ಲಾ ಸಂಸ್ಥೆಗಳು ದುರುಪಯೋಗ ಮಾಡಕ್ ಬರುತ್ತೆ
ಮಾತಾಡಬೇಡಿ.
ಪ್ರಿಯಾಂಕ್ ಅವರೇ,
ಸರ್.
ನೀವು ಬಿ ಪಿ ಬಂದಂಗೆ ಮಾತಾಡಬೇಡಿ,
ನಾನು ಎಂ ಎಲ್ ಎ ಇದ್ದೆ,
ಅಲ್ಲ ನಾನು ಆಯ್ತು,
ಪೇಷನ್ಸ್ ಇಟ್ಕೊಂಡು ಮಾತಾಡಿ.
ನನಗೆ ನೋಟಿಸ್ ಕೊಡ್ತಾರೆ
ಇದಕ್ಕೆ ನಾನು ಉತ್ತರ
ಆಡಳಿತ ಪಕ್ಷ ಸಂಯಮ
what we have told in
ಸನ್ಮಾನ್ಯ
ಇರ್ಬೇಕು.
ಆಯ್ತು, ಒಂದು ಉತ್ತರ ನಾನು ಕೊಡ್ತೇನೆ ಈಗ.
ಅಧ್ಯಕ್ಷರೇ,
ಇವಾಗ ಏನಾಯ್ತು?
ಒಂದ್ ಸೆಕೆಂಡ್ ಪ್ರಿಯಾಂಕ್, ಶಿಶು ಒಂದ್ ನಿಮಿಷ ಇಲ್ಲಿ, ಒಂದ್ ಸೆಕೆಂಡ್.
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಏನ್ ಗಡಿಬಿಡಿ ಮಾಡಬೇಡಿ. ಇಲ್ಲಿ ಚರ್ಚೆ ಇಲ್ಲಿ ಚರ್ಚೆನು ನೀವು ಇಲ್ಲಿ ನಿಂತ್ಕೊಂಡು ಅವ್ರು ಹೇಳ್ತಾರೆ, ನೀವು ಇಲ್ಲಿದ್ದಾಗ ಏನ್ ಮಾಡಿದ್ದೀರಿ, ನಿಮ್ಮ ಈ ಸಮಸ್ಯೆ ಈ ರೀತಿ, ಆಗ ನೀವು ಈ ರೀತಿ ಮಾಡ್ತಾರ್ರಿ, ಈಗ ನೀವೀಗ ಅಲ್ಲಿ ಹಾಗೆ ಮಾತಾಡ್ತಾರೆ ಅಂತ ಇವ್ರು ಕೇಳಲಿಕ್ಕೆ ಆಯ್ತು.
ಗುರುವಾರ ಎಗೇನ್ ಮಾಡಿ, ಗುರುವಾರಕ್ಕೆ ಹಾಕಿ.
ನೀವು ಇಲ್ಲಿದ್ದಂತ ಕೇಳಲಿಕ್ಕೆ ಆಯ್ತು, ನೀವು ಇಲ್ಲಿದ್ದಾಗ ನೀವೇನ್ ಮಾತಾಡಿದ್ದೀರಿ. ಈಗ ಇದು ನಿಮ್ಮ ಇಬ್ಬರ ಮಿಸ್ಟೇಕ್ ಅಲ್ಲ, ಈ ಚೇರ್ ಮಿಸ್ಟೇಕ್.
ಸಭಾಧ್ಯಕ್ಷ, ವಿಚಾರ ಡೈವರ್ಟ್ ಆಗ್ತದೆ, ಅದಕ್ಕೋಸ್ಕರ ಇದು ಪರಿಶಿಷ್ಟ ಹಣದ ಬಗ್ಗೆ ಮಾತಾಡಬೇಕು ಸಭಾಧ್ಯಕ್ಷರೇ.
ಆ ಕಡೆ ಹೋಗಿ ಹೀಗೆ ಮಾತಾಡ್ತಾರೆ, ಈ ಕಡೆ ಹೀಗೆ ಮಾತಾಡ್ತಾರೆ. ಈಗ ಅದನ್ನು ಬಿಟ್ಟು ಬಿಟ್ಟು ಇದರ ಬಗ್ಗೆ ನಾವು ಆಲೋಚನೆ ಮಾಡಿಕೊಂಡು ಹೋಗುವ. ಈಗ ಇನ್ನೊಂದು ವಿಷಯ ಅಂತ ಹೇಳ್ತಾ ಮೊನ್ನೆ ಕೂಡ ನಾನು ಹೇಳಿದ್ದೇನೆಲ್ಲ, ನಮ್ಗೆ ಈಗ ಆದಷ್ಟು ಬೇಗನೆ ಸಂವಿಧಾನ ಮುಗಿಸಿ ನಾಲ್ದು ಉತ್ತರ ನಾಲ್ಕು ಉತ್ತರ ಕೊಡ್ಬೇಕು. ನಾನು ಯಾರೆಲ್ಲ ಮಾತಾ ನಾಲ್ಕೈದು ಜನ ಇದ್ದ ನಿಮ್ಗೆಲ್ಲರಿಗೂ ನಾನು ರಿಕ್ವೆಸ್ಟ್ ಇಷ್ಟೇ, ನಿಮ್ಮ ಮಾತು ಯಾವ ರೀತಿ ಇರ್ಬೇಕಂತ ಹೇಳಿದ್ರೆ ಇಲ್ಲಿ ಕೂತನ್ನು ಕೇಳಿ ಖುಷಿ ಆಗ್ಬೇಕು. ಮತ್ತೆ ನೀವ್ ಹೇಗೆ ಇರ್ಬೇಕಂತ ಹೇಳಿದ್ರೆ ಅವರ ಮಾತನ್ನು ಕೇಳುವಂತ ತಾಳ್ಮೆ ನಿಮ್ಗೆ ಸ್ವಲ್ಪ ಬೇಕು.
ರಾಜೀನಾಮೆ ಕೊಡಬೇಡ್ರಿ ಅಂದ್ರೆ ಬಹಳ ಖುಷಿ ಆಗ್ಬಿಡ್ತಾರ್ರಿ ಅವ್ರು.
ಇದು ಬೇಗ ಮುಂದುವರಿಸಿ, ಈಗ ಕಂಟಿನ್ಯೂ ಆಗಲಿ.
ಸರ್, ನಮ್ಗೆ ನಮ್ಗೊಂದು ತರಬೇತಿ
ಸಂಗೀತ ಕೆಟ್ಟೋಯ್ತಾ?
ಆಯ್ತು,
ಕಾರ್ಯಾಗಾರ ಮಾಡಿ
ಸಂಗೀತ ಕೆಟ್ಟೋಯ್ತಾ?
ಮಾತಾಡ್ಲಿಕ್ಕೆ ಏನಾದ್ರೂ ಮಾತಾಡಿ, ಕಂಟಿನ್ಯೂ
ಅವ್ರಿಗೆ ಖುಷಿ ಆಗಂಗೆ ಹೆಂಗ್ ಮಾತಾಡುದು ಹೇಳ್ಕೊಟ್ರು.
ಮಾನ್ಯ ಮಾನ್ಯ
ಮಾಡಿ. ಈಗ ಆಯ್ತು, ಕೂತ್ಕೊಳ್ಳಿ. ಈಗ ಈಗ ನಾನು ಮಾತಾಡ ನಾನು ಇದಕ್ಕೆ ಚರ್ಚೆ ಎಂತಕ್ಕೆ ಚರ್ಚೆ ಸ್ಟಾರ್ಟ್ ಮಾಡಿ.
ಮಾನ್ಯ ಅಧ್ಯಕ್ಷರೇ,
ಖುಷಿ ಯಾರಿಗೆ ನಿಮಗೆ ಆಗ್ಬೇಕು, ಅವ್ರಿಗೆ ಆಗ್ಬೇಕು ಹೇಳಿ. ಹಂಗೆ
ನೀವಿಬ್ಬರು ಖುಷಿ ಆದಾಗ ಮಾತ್ರ ನನಗೆ ಇಲ್ಲಿ ಖುಷಿ ಆಗುವಂಥದ್ದು.
ನಿಮ್ ಖುಷಿ ಆಗಂಗೆ ಮಾತಾಡ್ತಾರೆ ಆಯ್ತಲ್ಲ.
ಮಾನ್ಯ ಅಧ್ಯಕ್ಷರೇ, ನೀವು ಅಧ್ಯಕ್ಷರಾಗಿದ್ದಕ್ಕೆ ಒಂದು
ಅದೇ
ಅಧ್ಯಕ್ಷರೇ, ನಾಳೆ ಮೊಹರಂ ಅಲ್ಲ, ಊರಿಗೆ ಹೋಗ್ಲಿ.
ಮಾತ್ರ ಒಳ್ಳೇದಾಗೈತಿ, ನಿಮ್ಮ ಕನ್ನಡ ಮಾತ್ರ ಬಹಳ ಇಂಪ್ರೂವ್ಮೆಂಟ್ ಆಗೈತಿ.
Thank you. ಅದಕ್ಕೆಲ್ಲ ಕನ್ನಡದಲ್ಲಿ ಅಕ್ಷರದ ಗಂಟೆ ಆಗಿದ್ದೇನೆ ನಿಮ್ಗೆಲ್ಲರಿಗೂ ಕೂಡ. ಕಂಟಿನ್ಯೂ ಮಾಡಿ ಬೇಗ.
ನಾನು ಮುಗಿಸ್ತೀನಿ ಮುಗಿಸ್ತೀನಿ. ಈಗ ಅಧ್ಯಕ್ಷರೇ,
ಇವತ್ತು
ಗುರುವಾರಕ್ಕೆ ಹಾಕ್ಬಿಡಿ, ಗುರುವಾರಕ್ಕೆ
ಈ
ಎಲ್ಲರೂ ಮಾತಾಡಿ ಮುಗಿಸ್ಬೇಕು.
ಹಾಕ್ಬಿಡಿ.
ಈ.